ಮಾತೆರೆಗ್ಲ ನಮಸ್ಕಾರ. ಇನಿ ಮಂಡೆಗ್ ಪಾಡ್ನ ಒಂಜಿ ಎಣ್ಣೆ ಮಲ್ತೊಂದುಲ್ಲ. ಈ ಎಣ್ಣೆ ಮಂಡೆ ಬೇನೆಗ್ ಲಾಯ್ಕ್ ಆಪುಂಡು. ಬೊಕ ಒರ್ಕೆಂದಿ ಪಂಡ ಒಂಜಿ ಸೈಡ್ ಬೇನೆ ಆಪುಂಡು. ತರೆ ಪೂರ ತಾಲ್ನೆಕ್ ಮತ್ತು ಬಾರಿ ಎಡ್ಡೆ ಉಂದು. ಉಂದು ಒಂತೆ ತಿಮರೆಗಿತ್ತಂದೆ ಒಂತೆ ತಮ್ಮ ನಂಗೆ ಏತ್ ಬೋಡು ಆತ್ ಐಟ್ ಬೊಕ್ಕ ಒಂದು ನೆಲನೆಲ್ಲಿ ಒಂತೆ ಬೇರ್ ಸಮೇತ ಉಂಡು ಐತ. ಐತ ಬೇರ್ಲ ಉಂಡು, ಬೇರ್ಲ ಇತ್ತಿನ ಬಾರಿ ಎಡ್ಡೆ. ಐಟ್ ಬೊಕ್ಕ ಒಂತೆ ಗರ್ಗ, ನಿಕ್ಕೆ ಗರ್ಗ ಪನ್ಪೆರ್. ಹೆಚ್ಚಿನ ಅಂಶ ಗೊತ್ತಾಪುಂಡು. ನೆಟ್ಟಿತ್ತೆ ರೌಂಡ್ ಟಿಕ್ಕಿದ ಲೆಕ್ಕ ಅಂಚಿನ ಒಂಜಿ ಪೂ, ಬೊಲ್ದು ಪೂ ಬರ್ಪುಂಡು ಇಂಚ. ನೆಕ್ಕ್ ಗರ್ಗ ಪನ್ಪೆರ್. ಉಂದು ಬಾರಿ ಎಡ್ಡೆ. ಬೊಕ್ಕ ಒಂತೆ ಬೇರ್ ಸೊಪ್ಪು ಗೆತೊಂದು, ಬೇರ್ ಸೊಪ್ಪು ಬಾರಿ ಎಡ್ಡೆ ಪಂಡ ಮಸ್ತ್ ಎಡ್ಡೆ, ಮಾತೆಕ್ಲ ಎಡ್ಡೆ. ಬಂಜಿಗ್ ತಿಂದುಂಡಲ ಒಂಜಿ ಕಡೆದು ಚಟ್ನಿ ಗಿಟ್ನಿ ಮಲ್ತುಂಡಲ ಲಾಯ್ಕ್ ಆಪುಂಡು. ಅಂಚ ಕುಜಲ್ಲ ಕಪ್ಪಾಪುಂಡು ಲಾಯ್ಕ್, ಕಬ್ಬಿಣ ಅಂಶ ಮಸ್ತ್ ಉಪ್ಪುಂಡು ಐಟ್. ಬೊಕ್ಕ ಉಂದೆಟ್ ಅಲವಿರ, ಅಲವಿರ ಒಂಜಿ ತುಂಡು ಪಾಡ್ಪುಂಡು. ಅವೆನ್ ಪೂರ ಇತ್ತೆ ಸರಿ ಗುದ್ದುದು ಕಣಪ. ಉಂದು ತೊಪ್ಪುನ್ ಪೂರ ಗುದ್ದುದು ಕಂದೆ. ಅದೋಟು ಗುದ್ದುದು ಮಸ್ತ್ ಗುದ್ದೊಡೊಂದಿಜ್ಜಿ, ಅಂಚ ಪೊಡಿ ಪೊಡಿ ಗುದ್ದುದು ಕಂದೆ. ತಾರೆದೆಣ್ಣೆ ನಂಗೆ ಏತ್ ಬೋಡು ಆತ್ ಗೆತೊನೊಲಿ. ಎಣ್ಣೆಗೆ ಪಾಡೊಂದುಲ್ಲೆ, ಕಾಯೊಂದಿಜ್ಜಿ, ಅವು ನಿಧಾನೊಡು ಕಾಯಿ ಉಂದು ಕಾಯುಂಡು. ಅದ ಕಾಯೊಂದು ಬನ್ನಗ ಅವು ಎಡ್ಡೆ ಪರಿಮಳ ಎಲ್ಲ ಬರ್ಪುಂಡು. ಅದಗ ಜಾಂಡಸಿ ಇತ್ತೆ ಉಂದು ಆವೊಡು. ಅಂದರೆ ಟೈಮ್ ತಗೊಳಂತ ಬೇಯರೆಂದು ಕಪ್ಪು ಪೂರ ನೀರು ಪೂರ ಪಸೆ ಪೂರ ಆಜುಡತ್ತ ಪಚ್ಚೆ ಅಂಶ ಪೂರ ಬುಡ್ದು ದಪ್ಪ ಆಪುಂಡು ಎಣ್ಣೆಲ. ಬೊಕ್ಕ ಎಡ್ಡೆ ಒಂಜಿ ರಡ್ಡ್ ದಿನ ಎಣ್ಣೆ ನೆಟ್ಟೆ ದೀವೊಡು, ನಮ್ಮನ್ನು ಗೆಪ್ಪರೆ ಬಲ್ಲಿ. ಐಟ್ ಬೊಕ್ಕ ಅರ್ತದ್ದು ನಮ್ಮ ಬಾಟ್ಲಿ ಪಾಡ್ ದೀವೊಡು. ಉಂದು ಫ್ರೈ ಆವೊಂದು ಬರ್ತನಿತೆ. ಈ ಇಂಚ ಒಂತೆ ಕಡಕ್ಕ ಒಂದು ಬರ್ತದೆ ಆಯ್ತಾ, ದಂಟು ಗಿಂಟು ಪೂರ ಅಲ್ಲವಿರಲ್ಲ ಅಂತ ಇನ್ನೊಂದು ಬೇಯ್ದು. ಇತ್ತೆ ಆತುಂಡು. ಒಂದಿತ್ತೆ ನನ್ನ ರಡ್ಡ್ ಮೂಜಿ ದಿನ ನೆಟ್ಟೆ ಇಂಚನೆ ಉಪ್ಪಾಡು. ಒಂದಿತ್ತೆ ಆಂಡ್ ನನ್ನ ಇತ್ತೆ ರಡ್ಡ್ ಮೂಜಿ ದಿನ ದೀಂಡ ಎಡ್ಡೆ ಪಚ್ಚಲ ಬೈದಿನ ಲೈಕ್ ಕಲರ್ ಇಂಚ ನನಲ ಕಲರ್ ಬುಡ್ಪುಂಡು ಲೈಕ್. ನಿಮಗೆ ಇಷ್ಟ ಆಯ್ನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.